करवावहै ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಪಶುಪತಿನಾಥ ಕಾ ಪಾದ ಕೋಟಿ ಕೋಟಿ ನಮಸ್ಕಾರ. ಚಂದ್ರಶೇಖರ ಅಪ್ಪಾಜಿ ಪಾದ ಕೋಟಿ ಕೋಟಿ ನಮಸ್ಕಾರ. ಎಲ್ಲ ಪೂಜ್ಯರಲ್ಲಿ ತಮ್ಮರಲ್ಲಿ ವಂದನೆ. ನಾವು ಏನೇನೋ ಮಾಡ್ಬೇಕು ಅನ್ನಿಸ್ತೈತೆ ರೀ. ನಾವು ಅಲ್ಲಿದಿಂದ ನಡ್ಕೋತ ಬಂದೀವಿ ಪಾದಯಾತ್ರೆ, ನಡ್ಕೋತ ಬಂದಾರು ಅದಾರು, ಇಲ್ದಾರು ಅದಾರು. ನಾವು ಏನು ಮಾಡ್ಬೇಕಂದ್ರೆ ಒಂದು ನಾಲ್ಕು ಮಾತು ಯಾರಿಗೂ ಹೇಳಿಲ್ಲ ಅಂದ್ರೆ ನಾವು ನಡ್ಕೋತ ಬಂದ ಸುಖ ಇಲ್ಲಿ ಕೂತದ ಹೆಚ್ಚಿಂದ ಅಟ್ ಪುಣ್ಯ ಬರ್ತದೆ ಅತ್ತಾರ. ನಾಲ್ಕು ಮಾತು ಯಾವ ಅಂದ್ರೆ ರೀ, ಇವು ನಾಲ್ಕು ಮಾತು ಯಾರಿಗೂ ಹೇಳ್ಬಾರ್ದು ಅತ್ತಾರ ಅವ್ರು. ನಾಲ್ಕು ಮಾತು ಯಾರಿಗೂ ಹೇಳಿಲ್ಲ ಅಂದ್ರೆ ನಮ್ಮ ಜೀವನ ಧನ್ಯವಾದ. ಅವು ನಾಲ್ಕು ಮಾತು ಯಾವ ಹೇಳ್ತಾರಪ್ಪ ಅಂದ್ರೆ ಕವಿ, ಅರ್ಥನಾಶಂ ಮನಸ್ತಾಪಂ ಗರಣಿ ಚರಿತಾನಿಚ ನೀಚವಾಕ್ಯಂ ಚಾಪಿ ಮಾನೆ ಪ್ರಕಾಶತೆ. ಇವು ನಾಲ್ಕು ಮಾತು. ಅರ್ಥನಾಶಂ ಅಂದ್ರೆ ಏನಪ್ಪ ಅಂದ್ರೆ ರೊಕ್ಕ. ಎಲ್ಲೆಲ್ಲೋ ರೊಕ್ಕ ಕಳೆದಿರ್ತೀವಿ ನಾವು, ಅದನ್ನು ರೊಕ್ಕ ಕಳೆದದ್ದು ಯಾರಿಗೂ ಹೇಳಬಾರ್ದತ್ತಾರ. ನಾವು ರೊಕ್ಕ ಕಳೆದಾವತ್ತ ಎಲ್ಲಿ ಬೆಂಗಳೂರಾಗ ಕಳೆದಿರ್ತಾವೆ, ಇಲ್ಲಿ ಬಂದು ನಾವು ಒಂದು ನೂರು ಮಂದಿಗೆ ಹೇಳಿದ್ವಿ ಅಂದ್ರೆ ಅದು ಇನ್ನೊಬ್ರ ಮನಸ್ಸಿಗೆ ಬೇಜಾರಾಗ್ತೈತೆ. ಲಕ್ಷ ರೂಪಾಯಿ ನಾವು ಕಳೆದೀವಪ್ಪ ಅಲ್ಲಿ ಹೋಗಿ, ಪಾಪ ಲಕ್ಷ ರೂಪಾಯಿ ಕಳೆದು ಅತ್ ಅವೇನು ವಾಪಸ್ ಬರ್ತಾವ ನಮ್ಮ ಕಡೆ? ಬರೋದಿಲ್ಲ. ಅದನ್ನು ನಾವು ಯಾರಿಗೂ ಹೇಳಬಾರ್ದು ಅದನ್ನ. ಇದನ್ನು ಅರ್ಥನಾಶಂ ರೊಕ್ಕ ಅರ್ಥನಾಶಂ ಮನಸ್ತಾಪಂ. ನಮ್ಮ ಮನಸ್ಸಿಗೆ ಎಷ್ಟೋ ಒಂದೊಂದು ಟೈಮ್ದಾಗ ದುಃಖ ಆಗಿರ್ತೈತಿ. ಈಗ ಬಿಸಿಲು ಐತಿ ಅಂದ್ರೆ ಏನು ಬಳೋತಕ ಇರ್ತೈತೆ ಏನು, ಒಂದು ತಾಸು ಎರಡು ತಾಸು ಇರ್ತೈತಿ ಬಿಸಿಲು, ಮತ್ತು ತಾನ ತಂಪಾತೈತಿ. ನಮ್ಮ ಮನಸ್ಸಿಗೆ ತಾಪ ಆಗೈತೆ ಅಂದ್ರೂ ನಾವು ಇನ್ನೊಬ್ರಿಗೆ ಹೇಳ್ಕೋತ ಅಡ್ಡಾಡಬಾರ್ದು, ಆರಾಮ ಇರ್ಬೇಕು. ಹೆಂಗೆ ಅದಾರಿ ಅಂದ್ರೆ ನಮ್ಮ ಮನಸ್ಸಿಗೆ ಬ ಎಷ್ಟೋ ನೋವು ಇರಲಿ, ಆರಾಮ ಅದಾರಿ ಅದು ಅನ್ಕೋತಿರ್ಬೇಕು. ಇದನ್ನು ನಾವು ಹೇಳಿದ್ವಿ ಅಂದ್ರೆ ಅವ್ರ ಮನಸ್ಸಿಗೆ ಬೇಜಾರಾಗ್ತೈತಿ. ಅದು ಇದು ಮನಸ್ತಾಪಂ, ಇದನ್ನ ಯಾರಿಗೂ ಹೇಳ್ಬಾರ್ದು. ಗರೈನಿ ಚಾರ್ತ್ಯ ಅನಿತ್ಯ ಗಣೇಶ ಮನ್ಯಾಗ ಜಗಳ ಇರೋ ಯಾರಿಗಾಗಲಿ ಗಂಡ ಹೆಂಡತಿಗೆ ಅದನ್ನ ಅಲ್ಲೇ ತಿದ್ದಿ ಬಿಡ್ಬೇಕು, ಅಲ್ಲೇ ಮುಗಿಸಿ ಬಿಡ್ಬೇಕು. ಏ ಇಲ್ಲಪ್ಪ ಹಂಗೆ ಮಾಡ್ಯಾನ ಹಿಂಗೆ ಮಾಡ್ಯಾರ ಅಂತ ಅದನ್ನೆಲ್ಲ ಊರೆಲ್ಲ ಡಂಗ್ರ ಹೊಡಿದಿರ್ತೈತೇನು? ಡಂಗ್ರ ಹೊಡೆದ್ರೆ ಯಾರು ಅವರು ಹೋಗ್ತೈತಿ, ನಮ್ದು ಅವರು ಹೋಗ್ತೈತಿ. ಅದನ್ನು ಹೇಳ್ಬಾರ್ದತ್ತಾರ. ಎಷ್ಟು ಮಾತದು? ಮೂರು. ಇನ್ನೊಂದು ಯಾವ್ದು ರೀ? ಅರ್ಥನಾಶಂ ಮನಸ್ತಾಪಂ ಗರೇನಿ ಚರಿತಂಚ ನೀಚವಾಕ್ಯಂ. ನೀಚವಾಕ್ಯಂ ಅಂದ್ರೆ ಏನಪ್ಪ ಅಂದ್ರೆ ನಿಮಗೆ ನೀಚವಾಕ್ಯಂ ಅಂದ್ರೆ ನೀವು ತಿಳಿಸಿ, ನಾವು ಒಬ್ರಿಗೆ ಬೇದನಿ, ಅವ್ರು ಇಲ್ಲಿ ಇಲ್ಲ, ಬೇರೆ ಕಡೆ ಅದಾರ, ನೀವು ಕೇಳಿರ್ತೀರಿ. ಈ ಮಾತು ಹೋಗಿ ಅಲ್ಲಿ ಹೇಳ್ಬಾರ್ದು, ಈ ಕಡೆ ಚಡ ಆತಾರ ಇದನ್ನ. ಹಾಂ, ಇದನ್ನು ಹೇಳ್ಬಾರ್ದತ್ತಾರ ಅವರು ಕವಿ. ಇವು ನಾವು ನಾಲ್ಕು ಮಾತು ಪಾಲಿಸಿದ್ವಿ ಅಂದ್ರೆ ನಾವು ಏನು ಜಪ ಮಾಡಲಿಲ್ಲ ನಡಿತೈತಿ, ಏನು ಪೂಜೆ ಮಾಡಲಿಲ್ಲ ನಡಿತೈತಿ, ಏನು ಪಾದಯಾತ್ರೆ ಮಾಡಲಿಲ್ಲ ನಡಿತೈತಿ. ಇವು ನಾಲ್ಕು ಮಾತು ಪಾಲಿಸ್ರಿ ತಾನು. ಇವು ನಾಲ್ಕು ಮಾತು ಗುರುಗಳ ಪಾದ ಕೇಳಿ ವಂದನೆ.
ನೋಡ್ರಿ, ಎಷ್ಟು ಮಾತು ಹೇಳಿದ್ರು ಅವರು? ನಾಲ್ಕು ಮಾತು. ಆದ್ರೆ ನೆನಪಿಡೋ ಮಾತು. ನಾವು ತಾಸುಗಟ್ಟಲೆ ಹಿಡಿದ್ರು ನೆನಪುಳಂಗಿಲ್ಲ ನಿಮಗೆ. ಅಪರೂಪದ ಗುರುಗಳು ಅವರು. ಎಲ್ಲರೂ ಅವು ಒಂದೊಂದು ಮಠದ ಹೆಸರು ಬೇರೆ ಬೇರೆ ಇಡ್ತಾರೆ. ಅವರು ರುದ್ರಾಕ್ಷಿ ಮಠ. ರುದ್ರಾಕ್ಷಿಯನ್ನು ಎಲ್ಲ ಸ್ವಾಮೀಜಿಯವರಿಗೆ ಯಾ ಅವರು ಈ ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ರಾಜಸ್ಥಾನ, ಇವು ಏನು ಮೂವತ್ತೆರಡು ರಾಜ್ಯ, ಇಪ್ಪತ್ತೆಂಟು ಮೂವತ್ತು ರಾಜ್ಯಗಳದಾವಲ್ಲ, ಎಷ್ಟು ಕಾವಿ ಬಟ್ಟೆ ಸ್ವಾಮಿಗಳು, ಎಷ್ಟು ಮಠಾಧೀಶರು, ಎಲ್ಲ ಪರಂಪರೆಯವರು, ಒಂದೇ ಧರ್ಮದವರಲ್ಲ, ಎಲ್ಲ ಸ್ವಾಮಿಗಳಿಗೆ ಪರಿಚಯ ಇರೋ ಸ್ವಾಮಿಗಳು ಯಾರಂದ್ರೆ ಅವ್ರು ನಮ್ಮ ರುದ್ರಾಕ್ಷಿ ಮಠದ ಅಜ್ಜಾರು. ಯಾಕಂತ ಕೇಳಿದ್ರೆ ಎಲ್ಲರೂ ಯಾರು ಹಣದ ತುಲಾಭಾರ ಮಾಡ್ತಾರೆ, ಗುರುಗಳಿಗೆಲ್ಲ ನೀವೆಲ್ಲ ತುಲಾಭಾರ ಮಾಡ್ತೀರಿ, ಯಾರು ಧಾನ್ಯದ ತುಲಾಭಾರ ಮಾಡ್ತಾರೆ. ಆದ್ರೆ ನಮ್ಮ ರುದ್ರಾಕ್ಷಿ ಮಠದ ಅಜ್ಜಾರು ಎಲ್ಲ ಸ್ವಾಮಿಗಳಿಗೂ ರುದ್ರಾಕ್ಷಿ ತುಲಾಭಾರನೇ ಮಾಡ್ತಾರೆ ಅವರು. ಅದು ಕುಂಟಲ್ ಇರಲಿ, ಮೊನ್ನೆ ಒಬ್ರಿಗೆ ಮಾಡಿದ್ರು ಅವ್ರು, ಒಂದು ಕುಂಟಲ್ ಇಪ್ಪತ್ತೈದು ಕೆ ಜಿ ಇದ್ರು ಅವ್ರು.